ಭಕ್ತಿ ಪ್ರಣಾಮಗಳನ್ನು ಸಮರ್ಪಿಸಿ, ಇದು ಇಷ್ಟಲಿಂಗ ದೀಕ್ಷಾ ಕಾರ್ಯಕ್ರಮ, ಇನ್ನು ಗುರುಪೂರ್ಣಿಮಾ ಕಾರ್ಯಕ್ರಮ ಆಮೇಲಿದೆ. ಅಂದ್ರೆ ಎಲ್ಲರಿಗೂ ಏನಾಗತ್ತೈತೆ ಅಂದ್ರೆ ಹೊರಗೆ ನಿಂತವರೆಲ್ಲ ಕಾರ್ಯಕ್ರಮ ನಡೆದೈತಿ ಅಂತ ತಿಳ್ಕೊಂಡು, ಮತ್ತು ನಿಮಗೇನು ಅನ್ಸಕತ್ತೈತಿ, ಇದು ಮುಗಿದ ತಕ್ಷಣ ನಾವು ಹೋಗ್ಬಿಡ್ಬೋದು ಅಂತ ನೀವು ವಿಚಾರ ಮಾಡಕ್ಕೆ. ಇವಾಗೇನು ಅಜ್ಜಾರ್ ಮಾತಾಡ್ಯಾರಲ್ಲ, ಇಲ್ಲಿವರೆಗೂ ಮಾತನಾಡಿರೋದು ಇದು ಇಷ್ಟಲಿಂಗ ದೀಕ್ಷಾ ಸಮಾರಂಭದ ಕಾರ್ಯಕ್ರಮ. ಇದರ ನಂತರ ಗುರುವಂದನಾ ಕಾರ್ಯಕ್ರಮ, ಗುರುಪೂರ್ಣಿಮೆ ನಿಮಿತ್ತ ಇಲ್ಲಿ ಒಂದು ಪುಸ್ತಕ ಬಿಡುಗಡೆ ಆಗಿದೆ. ನಂತರ ಒಂದು ಇಬ್ಬರ, ಒಬ್ಬ ತಾಯಿಗೆ ಇನ್ನೊಬ್ಬರ ಯಜಮಾನರಿಗೆ ಅವರಿಗೆ ಪುರಸ್ಕಾರವನ್ನು ವಿತರಣೆ ಮಾಡೋದಿದೆ. ಅನೇಕ ಕಾರ್ಯಕ್ರಮಗಳದಾವ. ಸುಮಾರು 6 ಗಂಟೆ ತನಕ ಕಾರ್ಯಕ್ರಮದ, ಸಂಜೆ 6 ಗಂಟೆ ತನಕ ಎಲ್ಲರೂ ಕೂಡ್ತೀರಿ? ಹಾಂ, ಅಜಾರ ಮೊದಲೇ ಹೇಳಿದ್ರಂದ್ರೆ ನಾವು ಮ್ಯಾಗ ಬರ್ತಿದ್ದಿಲ್ರಿ. ಅಜಾರ್ ಹೇಳಿದ್ದು ನಿಮಗೆಲ್ಲ ತಿಳಿದೈತಲ್ಲ, ಇನ್ನು ನಾನೇನು ಅದನ್ನು ಮತ್ತೆ ಹೇಳೋದಿಲ್ಲ. ಇಷ್ಟಲಿಂಗಂ ಇದಂ ಸಾಕ್ಷಾತ್ ಅನಿಷ್ಟ ಪರಿಹಾರತಮ್ ಅಂತ ತಿಳ್ಕೊಂಡು ಸಿದ್ಧಾಂತ ಶಿಖಾಮಣಿಯಲ್ಲಿ ಹೇಳ್ಕೊಂಡು ಬಂದಿದ್ದಾರೆ. ಈ ಇಷ್ಟಲಿಂಗವನ್ನು ಧಾರಣೆ ಮಾಡ್ಕೊಂಡ ಮ್ಯಾಲ ಇರುವಂಥ ಅನಿಷ್ಟಗಳಪ್ಪ ಎಲ್ಲ ದೂರ ಆಗ್ತವೆ ಅಂತ ತಿಳ್ಕೊಂಡು, ಅಂದರೆ ಯಾವೇ ಅನಿಷ್ಟ ಶಕ್ತಿಗಳನ್ನು, ದುಷ್ಟ ಶಕ್ತಿಗಳನ್ನು ದೂರ ಆಗ್ತವೆ. ಇನ್ನು ಕೆಲವರು ಇದ್ರೊಳಗೆ ಬಹಳಷ್ಟು ಮಂದಿಗೆ ಒಂದು ವಿಚಾರ ಇದೆ, ಲಿಂಗವನ್ನು ಇದು ವೀರಶೈವರೇ ಕಟ್ಟಬೇಕು ಅಥವಾ ಲಿಂಗಾಯತರೇ ಕಟ್ಟಬೇಕು, ಇನ್ನು ಉಳಿದ ಜಾತಿ ಜನ ಕಟ್ಟಬೇಕು ಇಲ್ಲ ಅಂತ ತಿಳ್ಕೊಂಡು ಬಹಳಷ್ಟು ಜನ ವಿಚಾರ ಮಾಡ್ತಿರ್ತಾರೆ. ಇಷ್ಟಲಿಂಗ ಅನ್ನೋದು ಇದು ಜಾತಿಯ ಸಂಕೇತವಲ್ಲ, ಇದು ಜ್ಯೋತಿಯ ಸಂಕೇತ. ಇಷ್ಟಲಿಂಗ ಅನ್ನೋದು ಇದು ಮತದ ಸಂಕೇತವಲ್ಲ, ಇದು ಮಾನವೀಯತೆಯ ಸಂಕೇತ. ಇಷ್ಟಲಿಂಗ ಅನ್ನೋದು ಇದು ಮಾನವೀಯತೆಯ ಸಂಕೇತ. ಇಷ್ಟಲಿಂಗ ಅನ್ನೋದು ಇದು ಹಲವು ಯೋಗಗಳ ಸಂಬಂಧವಲ್ಲ, ಇದು ದೃಷ್ಟಿಯೋಗದ ಸಂಬಂಧ ಅಂತ ತಿಳ್ಕೊಂಡು ಹೇಳ್ಕೊಂಡು ಬರ್ತಾರೆ. ಅಂದರೆ ಇಷ್ಟಲಿಂಗವನ್ನು ಧಾರಣೆ ಮಾಡ್ಕೋಬೇಕಾದ್ರೆ ವೈಷ್ಣವರಾಗಿರಲಿ, ಶೂದ್ರಾಗಿರಲಿ, ಯಾರೇ ಆಗಿರಲಿ ಅವರು ಈ ಲಿಂಗವನ್ನು ಧಾರಣೆ ಮಾಡ್ಕೊಳ್ಳೋಕೆ ಬರ್ತದೆ. ಮೊನ್ನೆ ತಾನೇ ನೀವೆಲ್ಲ ಬಹಳಷ್ಟು ಜನ ಅಖಂಡ ಮಹಾರಾಷ್ಟ್ರದೊಳಗೆ ಅವತ್ತ ಆಷಾಢ ಏನಿತ್ರಿ, ಏಕಾದಶಿ. ಏಕಾದಶಿ ದಿವಸ ಎಲ್ಲರೂ ಎಲ್ಲಿದ್ರು ಬಹುತೇಕ ಬಹಳಷ್ಟು ಜನ ಪಂಢರಾಪುರದ ವಿಠ್ಠಲನ ಸಾನ್ನಿಧ್ಯದೊಳಗೆ ಎಲ್ಲರೂ ಉಪವಾಸ ಇದ್ರು ಅವತ್ತು. ಬಹುತೇಕ ಇಡೀ ಭಾರತದೊಳಗೆ ಏಕಾದಶಿ ಆಷಾಢದೊಳಗೆ ಮಾಡ್ತಾರೆ. ಅದರಲ್ಲೂ ವಿಶೇಷ ಏನಂದ್ರೆ ಆಷಾಢ ಏಕಾದಶಿ ಒಳಗೆ ಪಂಢರಾಪುರದ ವಿಠ್ಠಲನ ಸಾನ್ನಿಧ್ಯದೊಳಗೆ ಏಕಾದಶಿ ಮಾಡ್ತಾರೆ. ಯಾಕೆ ಹೇಳಕತ್ತೀನಂದ್ರೆ, ಬಹಳಷ್ಟು ಜನ ನೀವೆಲ್ಲ ಪಂಢರಪುರಕ್ಕೆ ಹೋಗಿ ಬರ್ತೀರಿ. ನಮ್ಮ ಜಿಲ್ಲೆಯ ಆರಾಧ್ಯ ದೈವ ಆಗಿರುವಂಥ ಮಹಾಲಕ್ಷ್ಮೀ ದೇವಿ ಅದಾಳ. ನೀವು ಪಂಢರಪುರದ ವಿಠ್ಠಲಿಗೆ ಹೋದಾಗ ಇಲ್ಲಿ ಏನು ಧರಿಸ್ತಾರಂದ್ರೆ ನೀವು ಕೊಳ್ಳಾಗ ಏನು ಹಾಕೋತೀರಿ? ತುಳಸಿ ಮಾಲ ಹಾಕೋತೀರಿ, ಹೌದಿಲ್ಲ? ಅಲ್ಲಿ ಪಂಢರಪುರದ ವಿಠ್ಠಲಿಗೆ ತುಳಸಿ ಹಾರ ಹಾಕ್ತಾರಿಲ್ಲ? ನೋಡಿರಿಲ್ಲ? ಆದರೆ ಅವ್ರ ಮಸ್ತಕದೊಳಗೆ ಮಾತ್ರ ಅಲ್ಲಿ ತುಳಸಿ ಮಾಲ ಹಾಕೋದಿಲ್ಲ, ಅಲ್ಲಿ ಬಿಲ್ವ ಪತ್ರೆ ಏರಿಸ್ತಾರೆ. ಕಾರಣ ಏನಂದ್ರೆ ಅವ್ರ ಮಸ್ತಕದ ಮೇಲೂ ಇಷ್ಟಲಿಂಗವನ್ನು ಪಂಢರಪುರದ ವಿಠ್ಠಲ ಧಾರಣೆ ಮಾಡ್ಕೊಂಡಿದ್ದಾನೆ ಅದನ್ನು. ಅಂದರೆ ದೇವಾನುದೇವತೆಗಳು ಕೂಡ ಪೂಜೆ ಮಾಡಿರುವಂಥದ್ದು ಯಾವುದು ಅಂತ ಕೇಳಿದ್ರೆ ಅದು ಇಷ್ಟಲಿಂಗ. ಅದಕ್ಕಾಗಿ ಇದಕ್ಕೆ ಯಾವ ಜಾತಿ ಇಲ್ಲ. ಇಷ್ಟಲಿಂಗ ಧಾರಣೆಯನ್ನು ಮಾಡಿಕೊಂಡ್ರೆ ಯಾರಪ್ಪ ನಾವೆಲ್ಲರೂ ಅಂತ ಕೇಳಿದ್ರೆ ನಾವು ಸಾಕ್ಷಾತ್ Shiva. Walking temple talking god ಇದ್ದಂಗೆ ನಾವೆಲ್ಲ. ಯಾರು ಅಂದ್ರೆ ನಡೆದಾಡುವ ದೇವಾಲಯ, ಮಾತನಾಡುವ ದೇವರು. ಇದಕ್ಕೆ ಹೇಳ್ಬೇಕಾದ್ರೆ 2 ತಾಸು ಹಿಡಿತೈತಿ. ಇವ್ರು ನಿಂತವ್ರು ನನಗೆ ಬೈತಾರ. ಯಾಕಂತ ಕೇಳಿದ್ರೆ ಬಹಳಷ್ಟು ಜನ ಭಕ್ತರು ಕೆಳಗಡೆ ಕುಂತಾರ, ನಿಮಗೆಲ್ಲ ಉಪದೇಶ ಮಾಡಬೇಕು. ಈ ಉಪದೇಶ ಮಾಡುವ ಮಂತ್ರ ಹೀಗೈತಲ್ಲ, ಇದಕ್ಕಿಂತ ಮೊದಲು ನಿಮ್ಗೆ ಗೊತ್ತಿರ್ತದೆ. ನಾ ಹೇಳಕತ್ತಿದ್ದೇನೆಂದ್ರೆ ಬಹಳಷ್ಟು ಜನ ಏನ್ರಿ ಅಜ್ಜಾರ ನಾವೆಲ್ಲ ಲಿಂಗ ಕಟ್ಕೋಬೇಕಂತೀವ್ರಿ. ಬಹಳಷ್ಟು ಮಂದಿ ಇವತ್ತು ನನ್ನ ಬಲ್ಲಿ ಬಂದೇ ಇಲ್ರಿ. ಪ್ರತಿ ಗುರುಪೂರ್ಣಿಮೆಗೆ ಸಮೀಪ ಬರ್ತಿದ್ರು, ಈ ಸಲ ಗುರುಪೂರ್ಣಿಮೆಗೆ ಯಾರೋ ಸಮೀಪ ಬರಲ್ಲಾಗ್ಯಾರ. ಯಾಕಂದ್ರೆ ಅಜ್ಜಾರ್ ಲಿಂಗ ಕಟ್ತಾರ ಅಂತ ತಿಳ್ಕೊಂಡು. ಲಿಂಗ ಕಟ್ಟೋದ್ರಿಂದ ಏನಾಗತ್ತಪ್ಪ ಅಂದ್ರೆ ನಿಮ್ಮಲ್ಲಿರುವಂಥ ತಾಪಗಳು ದೂರಾಗಿ ಭಗವಂತನ ಅನುಕರಣೆ. ನಾವು ಬರೇ ಈಗ ಒಬ್ಬ ವಕೀಲನ ಮಗ ವಕೀಲ ಅಂತ ಒಪ್ಕೊಳಕ್ಕೆ ಆಗೋದಿಲ್ಲ. ಯಾಕ? ಅವ LLB ಮಾಡಬೇಕು. ಒಬ್ಬ ಪೊಲೀಸಿನ ಮಗ ನಾವು ಪೊಲೀಸ್ ಅಂತ ತಿಳ್ಕೊಂಡು ಸ್ವೀಕಾರ ಮಾಡೋದಿಲ್ಲ. ಯಾಕ? ಅವ ಅದನ್ನ ಎಕ್ಸಾಮ್ ಕಟ್ಟಬೇಕು, ಪಾಸ್ ಆಗಬೇಕು ಅಂದಾಗ ಪೊಲೀಸ್ ಆದ್ರೆ ಪೊಲೀಸ. ಡಾಕ್ಟರ್ ಅದನ್ರಿ ಅವ್ರ ಅಪ್ಪ ಅಂತ ತಿಳ್ಕೊಂಡು ಮಗನ ಹತ್ರ ಯಾರು ಇಂಜೆಕ್ಷನ್ ತೊಗೋತೀವ ನಾವು? ಇಲ್ಲ. ಅವ MBBS MD ಮಾಡಬೇಕು. ಹಂಗೆ ನಾವು ಹುಟ್ಟಿನಿಂದನೂ ವೀರಶೈವರದೀವಿ, ನಾವು ಲಿಂಗಾಯತರದೀವಿ, ನಮ್ಮಪ್ಪ ಲಿಂಗಾಯತ ಇದ್ನಂದ್ರೆ ನಾವು ಆಗೋದಿಲ್ಲ. ಎಲ್ಲದಕ್ಕೆ ಕಾರಣ ಅಂದ್ರೆ ಆ ಶಿವನನ್ನು ಪೂಜೆ ಮಾಡಬೇಕಾದ್ರೆ ನಾವು ಶಿವನನ್ನು ಧಾರಣೆ ಮಾಡ್ಕೋಬೇಕು. ಅದಕ್ಕಾಗಿ ಇದಕ್ಕೆ ಯಾವ ಜಾತಿನೂ ಸಂಬಂಧ ಇಲ್ಲ. ಆದರೆ ಇದಕ್ಕೆ 3 ಸೂತಕಗಳು ಹೇಳಿದ್ರ. ಹಾಂ, 3 ಸೂತಕಗಳು. ಕೆಲವ್ರು ಏನಂತಾರಂದ್ರೆ ನಾವು ಎಲ್ಲ ಕಡೆ ತಿರುಗಾಡ್ತೀವ್ರಿ, ನಾವು ಡ್ರೈವಿಂಗ್ ಮಾಡ್ತೀವ್ರಿ, ಎಲ್ಲಿ ಬಲಿಕ ಅಲ್ಲಿ ಹೋಗ್ತೀವ್ರಿ, ಲಿಂಗ ಕಟ್ಕೊಂಡ್ರೆ ಅದಕ್ಕೆ ಅಪಮಾನ ಮಾಡ್ದಂಗೆ ಆಗ್ತೈತ್ರಿ, ಈ ಲಿಂಗ ಕಟ್ಕೊಂಡ್ರೆ ನಾವು ಕುಡಿಯೋದು ಬಿಡ್ಬೇಕಾಕೈತ್ರಿ, ತಿನ್ನೋದು ಬಿಡ್ಬೇಕಾಕೈತ್ರಿ, ಹೆಂಗೆ ಮಾಡೋದು? ಅದ್ರ ಕಂಡೀಷನ್ ಏನಪ್ಪ ಅಂದ್ರೆ ಇದಕ್ಕೆ ಲಿಂಗ ಕಟ್ಕೊಂಡ ಮೇಲೆ ಒಂದನೇದು ಮಾಂಸವನ್ನು ತಿನ್ನಬಾರ್ದು. ಏನು ತಿನ್ನಬಾರ್ದು? ಮಾಂಸವನ್ನು ತಿನ್ನಬಾರ್ದು. ಮತ್ತು ಅಭಕ್ಷ್ಯ ಸೇವನೆ, ಕುಡಿಬಾರ್ದು. ಏನು ಕುಡಿಬಾರ್ದು?
ಕುಡಿಬಾರ್ದನ್ನು ಕುಡಿಬಾರ್ದು, ತಿನ್ನಬಾರ್ದನ್ನು ತಿನ್ನಬಾರ್ದು, ಇವೆರಡು ಪಾಲನೆ ಮಾಡ್ಬೇಕು ಇದಕ್ಕೆ. ಇನ್ನು ತಾಯಿಯಂದ್ರು ಏನು ಹೇಳ್ತಾರಂದ್ರೆ, ನೀವು ಗಣಮಕ್ಕಳಿಗೆ ಹಂಗಂತ ಹೋಟೆಲ್ದಾಗ ಊಟ ಮಾಡೋದು ಬಿಡು ಅಂತ ಹೇಳಂಗಿಲ್ಲ, ನೀವು ದಾಬಾಕ್ ಹೋಗ್ರಿ. ಆದ್ರೆ ಎಲ್ಲಿ ಪ್ಯೂರ್ ವೆಜ್ ಅಂತ ಬೋರ್ಡ್ ಹಾಕಿರ್ತಾರಲ್ಲ ಅಲ್ಲೇ ಹೋಗ್ರಿ. ಸಾತ್ವಿಕ ಆಹಾರ ಎಲ್ಲಿ ಇರ್ತದಲ್ಲ ಅಲ್ಲಿ ಹೋಗ್ರಿ. ಯಾಕಂದ್ರೆ ಕೆಲವಷ್ಟು ಮಂದಿ ದಿನ ದಾಬಾ ಊಟ ಮಾಡ್ತಾರೆ ಅವರು, ಅವ್ರಿಗೆ ಊಟ ಮಾಡ್ಲಿಂದ್ರೆ ಹೊಟ್ಟೆ ತುಂಬಂಗಿಲ್ಲ, ಲಿಂಗ ಕಟ್ಕೊಂಡ್ರೆ ಹೋಗೋದು ಬಿಡುತ್ತೆ ಅಂತ ತಿಳ್ಕೊಂಡು ಮ್ಯಾಗ ಬರೋದಿಲ್ಲ ಅವರು. ಅದಕ್ಕೆ ಅಂತಹ ಊಟವನ್ನು ಸೇವನೆ ಮಾಡಬೇಕು, ಮಾಂಸಾಹಾರವನ್ನು ಬಿಡಬೇಕು, ಕುಡಿಬಾರ್ದು. ಇನ್ನು ಗೋವಾ, ತಂಬಾಕ, ಗುಟ್ಕ ಇವೆಲ್ಲ ಏನು ಮಾಡ್ಬೇಕ್ರಿ? ಬಿಡಬೇಕು, ಹೌದಲ್ಲ? ಏನು ಬಿಡಬೇಕು? ಸ್ವಾಮಿಗಳ ಕಡೆ ಬರೋದು ಬಿಡಬೇಕು. ಗೋವಾ, ಗುಟ್ಕ, ತಂಬಾಕು ಇವೆಲ್ಲ ಶರೀರಕ್ಕೆ ಒಳ್ಳೆಯದಲ್ಲ. ಈ ಸುಂದರವಾಗಿರುವಂಥ ಭಗವಂತ ನಮಗೆ ಶರೀರ ಕೊಟ್ಟಾನ, ಇದಕ್ಕೆ ಏನು ಬೇಕಾಗದು ಹಾಕ್ಬಾರ್ದು. ಇದು ಡಸ್ಟ್ಬಿನ್ ಅಲ್ಲಿ, ಇದು ಶರೀರ ಐತಿ, ಇದಕ್ಕೆ ಒಳ್ಳೆಯದನ್ನು ಹಾಕಬೇಕು. ಜೊತೆಗೆ ಮೂರು ಸೂತಕಗಳು ಈ ಲಿಂಗಕ್ಕೆ ಇಲ್ಲ. ಒಂದನೇದೇನಪ್ಪ ಅಂದ್ರೆ ಜನನ ಸೂತಕ. ಯಾರು ಲಿಂಗವನ್ನು ಕಟ್ಕೊಂಡಿರ್ತಾರಲ್ಲ ಅವ್ರಿಗೆ ಇದನ್ನು ಅಪ್ಲೈ ಆಗತ್ತೆ, ಎಲ್ಲರಿಗೆ ಅಲ್ಲ. ಮತ್ತೆ ಲಿಂಗ ಕಟ್ಕೊಂಡು ಪೂಜೆ ಮಾಡೋರು ಕೆಲವರೆಲ್ಲ, ಕೆಲವ್ರ ಮನ್ಯಾಗ ಮಗು ಹುಟ್ಟುತ್ತಂದ್ರೆ 12 ದಿವಸದವರೆಗೂ ಏನಂತಾರ, ಮನೆಗೆ ಸೂತಕ ಐತ್ರಿ ಅಂತಾರ. ಲಿಂಗ ಕಟ್ಕೊಂಡು ಅವ್ರ ಮನೆಯೊಳಗೆ ಯಾರು ಪೂಜೆ ಮಾಡ್ತಾರಲ್ಲ ಅವ್ರಿಗೆ ಆ ಮನೆಯೊಳಗೆ ಜನನ ಸೂತಕ ಇರೋದಿಲ್ಲ. ಯಾವುದೇ ಧರ್ಮದವರಾಗಿರ್ಬೋದು ಅವರು, ಲಿಂಗ ಇರಬೇಕು. ಎರಡನೇದು ಏನಂತಂದ್ರೆ ರಜಸ್ಸೂತಕ ಅಂತ ತಿಳ್ಕೊಂಡು, ನಮ್ಮ ತಾಯಂದ್ರೆ ಏನು ನೈಸರ್ಗಿಕವಾಗಿರುವಂಥ ತಿಂಗಳದ್ದು ಏನಿರ್ತದ, ಆಮೇಲೆ ಮಕ್ಕಳು 12ನೇ ವರ್ಷಕ್ಕೆ 11ನೇ ವರ್ಷಕ್ಕೆ ಋತುಮತಿ ಆದಾಗ ಇವ್ಯಾವ ಸೂತಕಕ್ಕೂ ಈ ಲಿಂಗಕ್ಕೆ ಬರೋದಿಲ್ಲ. ಇನ್ನು ಮೂರನೇದು ಏನಪ್ಪ ಅಂತಂದ್ರೆ ಮರಣ ಸೂತಕ. ಯಾರಾದರೂ ಲಿಂಗೈಕ್ಯರಾದ್ರಂದ್ರೆ ನಾವು ಕೈಲಾಸವಾಸಿ ಅನ್ನಂಗಿಲ್ಲ, ನಾವು ಸತ್ತಾರ ಅನ್ನಂಗಿಲ್ಲ. ಏನಂತೀವಿ ನಾವು? ಲಿಂಗದೊಳಗಾದರು ಅಂತ ಹೇಳ್ತೀವಿ ನಾವು. ಶಿವೈಕ್ಯ ಆದರು ಅಂದ್ರೆ ಶಿವನೇ ಅವರಾದ್ರು ಅಂತ ತಿಳ್ಕೊಂಡು ಯಾರ ಮನೆಯೊಳಗೆ ಏನರ ಹಂಗಾದ್ರಂದ್ರೆ ಕೂಡ ಇದಕ್ಕೆ ಸೂತಕ ಇಲ್ಲ. ಹಂಗಂದ್ಮೇಲೆ ಲಿಂಗ ಕಟ್ಕೊಳ್ಳೋದು ತೊಂದರೆನೇ ಇಲ್ಲ. ಅದಕ್ಕೆ ಈ ಲಿಂಗವನ್ನು ನೀವೆಲ್ಲರೂ ಕಟ್ಕೊಂಡ್ಮೇಲೆ ಪ್ರತಿನಿತ್ಯ ಪೂಜೆ ಮಾಡಬೇಕು. ಇದಕ್ಕೆ ಎರಡೆರಡು ತಾಸು ಪೂಜೆ ಮಾಡೋದು ಅವಶ್ಯಕತೆ ಇಲ್ಲ. ಅಜ್ಜಾರು ಏನು ಹೇಳಿರಲ್ಲ ಆ ಥರ ಎದ್ದಾಗಿನಿಂದ ಮಲಗುವರೆಗೂ ಮಂತ್ರ ಹೇಳಬೇಕು, ಶಿವನನ್ನು ಸ್ಮರಣೆ ಮಾಡಬೇಕು. ಅಜ್ಜಾರ ನೀವು ಸನ್ಯಾಸಿಗಳಿದ್ರೆ ನಿಮ್ಗೆ ಬೇರೆ ಕೆಲಸ ಇಲ್ಲ, ಅದನ್ನು ಮಾಡ್ತೀರಿ, ನಮಗೆಲ್ಲ ಸಂಸಾರ ಐತಿ.
ಏನಪ್ಪ ಅಂತಂದ್ರೆ ಇದಕ್ಕೆ ಎದ್ದಾಗಿನಿಂದ ಸ್ಮರಣೆ ಮಾಡೋದು ಭಗವಂತನ. ಈಗೇನು ನಾವು ಮಂತ್ರ ಕೊಡ್ತೀವಲ್ಲ, ಅದು ಎಷ್ಟು ಕೋಟಿ ಮಹಾಮಂತ್ರಗಳು ಅಂದ್ರೆ ಸಪ್ತಕೋಟಿ ಮಹಾಮಂತ್ರಗಳು. 7 ಕೋಟಿ ಮಹಾಮಂತ್ರದೊಳಗೆ ಶ್ರೇಷ್ಠವಾಗಿರುವಂಥ ಮಂತ್ರ ಯಾವುದಂದ್ರೆ ಈಗ ನಾವು ಕೊಡ್ತೀವಲ್ಲ ಅದು ಮಹಾಮಂತ್ರ. ಇದಕ್ಕಿಂತ ಮೊದಲು ನೀವು ಕೇಳಿರ್ತೀರಿ. ಆದ್ರೆ ಮಂತ್ರ ಯಾವಾಗ ಸಿದ್ಧಿ ಆಗತ್ತದ ಅಂತ ಕೇಳಿದ್ರೆ ಗುರುವಿನ ಮುಖದಿಂದ ಯಾವಾಗ ಮಂತ್ರ ಬರ್ತದ ಬಲಗಿವಿಯೊಳಗ, ಆ ಮಂತ್ರ ಸಿದ್ಧಿ ಆಗ್ತದೆ. ಯಾರು ಪ್ರತಿನಿತ್ಯ ಬಿಡದನೆ ಅದನ್ನು ಜಪಿಸ್ತಾರಲ್ಲ ಅವರಿಗೆಲ್ಲ ಭವಬಂಧನಗಳು ದೂರ ಆಗ್ತವ ಅಂತ ತಿಳ್ಕೊಂಡು ಹೇಳಿ, ಬೆಳಗ್ಗೆ ಎದ್ದು ಸ್ನಾನ ಮಾಡೋದು. ಸ್ನಾನ ಮಾಡಿಕೊಂಡು ಒಂದು 5 ನಿಮಿಷ ಹಿಡಿತೈತ್ರಿ ಅದಕ್ಕೆ. ಎಷ್ಟು ನಿಮಿಷ? 5 ನಿಮಿಷ. ಇಳೆ ನಿಮ್ಮದಾನ, ಬೆಳೆ ನಿಮ್ಮದಾನ, ಸುಳಿದು ಸೂಸುವ ಗಾಳಿ ನಿಮ್ಮದಾನ, ಎತ್ತು ನಿಮ್ಮದಾನ, ಬಿತ್ತು ನಿಮ್ಮದಾನ, ಸುತ್ತಿ ಹರಿಯುವ ಸಾಗರವೆಲ್ಲವೂ ನಿಮ್ಮದಾನ, ನಿಮ್ಮ ದಾನವನುಂಡು ಅನ್ಯರಿಗೆ ಹೊಗಳುವ ಕುನ್ನಿಗಳನೇನೆಂಬೆ ರಾಮನಾಥ ಅಂತ ತಿಳ್ಕೊಂಡು ಜೇಡರ್ ದಾಸಮೇರ್ ಹೇಳ್ತಾರೆ. ತಮ್ಮದಾರ ನಿಮ್ಗೆ ಹೇಳಕತ್ತೀನಪ್ಪ, ತುಮಲ ಸಾಂಗಾಲಗಲು ಕನ್ನಡ ಕಳ್ತೇನ? ಹಾಂ. ಏನಂದ್ರೆ ಎಲ್ಲ ಕೊಟ್ಟವ ದೇವರದನ. ಭೂಮಿ ಕೊಟ್ಟವ ಯಾರು? ದೇವರು. ಮಳೆ ಕೊಟ್ಟವ ಯಾರು? ದೇವರು. ಈ ಬೆಳೆಯನ್ನು ಕೊಟ್ಟವ್ರು ಯಾರು? ದೇವರು. ಇದನ್ನೆಲ್ಲ ಕೊಟ್ಟವ ದೇವರನ್ನು ಸ್ಮರಣೆ ಮಾಡಕ್ಕೆ ನಮ್ಮ ಕಡೆ 5 ನಿಮಿಷ ಟೈಮ್ ಇಲ್ಲ ಅಂದ್ರೆ ಮತ್ತು ನಾವು ಅವನಿಗೇನು ಕೊಡೋಕ್ಕೆ ಸಾಧ್ಯ? ನಾವು ದೇವರನ್ನು ಏನೇನು ಕೊಡೋಕ್ಕೆ ಸಾಧ್ಯ ಇಲ್ಲ. ದೇವರು ಎದಕ್ಕೆ ಒಲಿತಾನಂದ್ರೆ ಭಕ್ತಿಗೆ ಒಲಿತಾನ, ಅವನ ನಾಮಸ್ಮರಣೆಗೆ ಒಲಿತಾನ. ಅದಕ್ಕೆ ನೀವೆಲ್ಲ ಶ್ರದ್ಧೆಯಿಂದ ಕೊಟ್ಟಿರುವ ಮಂತ್ರನ ಬೆಳಗ್ಗೆ ಎದ್ದು ಪೂಜೆ ಮಾಡ್ಕೋರಿ. ಮತ್ತು ನಾ ಯಾವಾಗರೆ ಮಠದಾಗಿರ್ತೀನಲ್ಲ, ಮಠಕ್ಕೆ ಬಂದಾಗ ನಿಂಬಿಕಾಯಿ ಕೊಡ್ರಿ, ತಾಯಿದ್ ಕೊಡ್ರಿ ಅಂತ ಕೇಳಬೇಡ್ರಿ. ಅಜ್ಜಾರ, ಗುರುಪೂರ್ಣಿಮಾ ದಿವಸ ನಾವು ದೀಕ್ಷಾ ತಗೊಂಡವ್ರಿ. ಆ ದೀಕ್ಷೆಯನ್ನು ತಗೊಂಡಾಗ ಲಿಂಗ ಪೂಜೆ ಹೇಗೆ ಮಾಡಬೇಕು, ನಮ್ಮ ಧರ್ಮದ ಸಂಕೇತ ಏನು, ನಮ್ಮ ಧರ್ಮ ಏನು, ಇದನ್ನು ಹೆಂಗೆ ಆಚರಣೆ ಮಾಡ್ಕೋಬೇಕಂತ ನಾ ಕೇಳಕ್ಕೆ ಕುಂತಿರ್ತೇನಲ್ಲ, ಅವಾಗ ಮತ್ತೆ ನೀವೆಲ್ಲ ಬಂದು ಕೇಳ್ರಿ ಅಂತ ತಿಳ್ಕೊಂಡು ಹೇಳಿ, ಈಗ ಏನು ಮಾಡ್ರಿ, ದೀಕ್ಷಾ ಏನು ತಗೊಂಡ್ರಿಲ್ಲ, ನಿಮಗೆಲ್ಲ ಗೊತ್ತೈತಿ ಈಗ ಯಾರ್ಯಾರು ದೀಕ್ಷಾ ತಗೊಂಡು, ದೀಕ್ಷಾ ತಗೊಂಡ್ಲಾರ್ದು ಇರ್ದವರು ಸ್ವಲ್ಪ ಹಿಂದಕ್ಕೆ ಸರೀರಿ. ದೀಕ್ಷೆ ತಗೊಳ್ಳದೆ ಇರೋರು ಇವತ್ತ ಸ್ವಲ್ಪ ಅವ್ರನ್ನ ಬಿಟ್ಟು ಸೈಡ್ ಆಗ್ರಿ. ದೀಕ್ಷಾ ತಗೊಂಡವ್ರು ಏನು ಮಾಡ್ರಿ, ಸ್ವಲ್ಪ ನೀವ ಮುಂದೆ ಬಂದುಬಿಡ್ರಿ. ಎಷ್ಟು ಬೇಗ ಬರ್ತಿರಲ್ಲ, ಲಿಂಗ ಕೈ ಎಡಗೈ ಮುಂದೆ ಮಾಡಬೇಕು. ಯಾವ ಕೈ ಮುಂದೆ ಮಾಡಬೇಕು? ಎಡಗೈ ಮುಂದೆ ಮಾಡಬೇಕು. ಬಲಗಿವಿ ಇಲ್ಲಿ ಮುಂದೆ ಕುತ್ಕೋಬೇಕು. ಯಾರೂ ಸಮಯ ಹಾಳು ಮಾಡಬಾರ್ದು, ನೆನಪಿಟ್ಕೊಳ್ರಿ. ಇಲ್ಲಿ ಗುರುಗಳು ಎದುರುಗಡೆ ಬಂದ ತಕ್ಷಣ ಯಾವ ಕೈ ಮುಂದೆ ಮಾಡಬೇಕು? ಎಡಗೈ. ಎಡಗೈ ಮುಂದೆ ಮಾಡಬೇಕು. ಸ್ವಲ್ಪ ಹತ್ತಿರ ಕೂತ್ಕೋಬೇಕು. ಉಪದೇಶ ಏನು ಮಾಡ್ತೀವಲ್ಲ ಅದನ್ನು ಸರಿಯಾಗಿ ಕೇಳ್ಕೋಬೇಕು. ಕೇಳಿ ನಿಮ್ಗೆ ಪಾದೋದು ಕೊಡ್ತಾರೆ ಗುರುಗಳು, ಅದನ್ನು ತೆಗೆದುಕೊಂಡು ಕೆಳಗೆ ಹೋಗಿ ಮತ್ತೆ ಇಲ್ಲೇ ಬರಬೇಕು. ಇನ್ನು ಇಲ್ಲಿ ಕಾರ್ಯಕ್ರಮಕ್ಕೆ ಏನು ಬಂದವರು ಅದಾರಲ್ಲ, ಅವರೆಲ್ಲರೂ ಅಲ್ಲೇ ಕೂತ್ಕೋಬೇಕು. ನಿಮಗೆಲ್ಲರಿಗೂ ಕಾರ್ಯಕ್ರಮ ಮುಗಿದ ನಂತರ ನಿಮಗೆಲ್ಲ ದರ್ಶನ ಕೊಡ್ತೀವಿ. ಇನ್ನೂ ಕಾರ್ಯಕ್ರಮ ಅದಾವ, ಯಾರೂ ಸಮಯ ವ್ಯರ್ಥ ಮಾಡಬೇಡ್ರಿ ಮತ್ತು ಯಾರೂ ಗದ್ದಲ ಮಾಡಬೇಡ್ರಿ. ನಾವು ಅವ್ರಿಗೆ ಉಪದೇಶ ಮಾಡ್ತಿರ್ತೀವಲ್ಲ, ನೀವೇನು ಮಾಡ್ಬೇಕಂದ್ರೆ ಗುರುಗಳು ಮಂತ್ರ ಹೇಳ್ತಿರ್ತಾರೆ, ಆ ಮಂತ್ರವನ್ನು ನೀವೆಲ್ಲ ಅನ್ಬೇಕು, ಗುರುವೇ ನಮಃ ಅಂತ ತಿಳ್ಕೊಂಡು ಹೇಳಿ. ಈಗ ದೀಕ್ಷೆ ತಗೊಂಡ್ರು ಒಂದೊಂದು ಲೈನ್ ಹಿಡ್ಕೊಂಡು ಬರ್ಬೇಕು ನೀವು. ಇದ್ರೊಳಗೆ ದೀಕ್ಷೆ ಇಲ್ಲಾರ್ದವ್ರು ಸೈಡ್ ಕೂತ್ಕೋಬೇಕು. ನಿಮ್ದು ಆಗೈತಲ್ಲ, ಹಾಂ, ಸೈಡ್ ಕೂತ್ಕೊಂಡು. ಹಾಂ, ದೀಕ್ಷೆ ಯಾರ್ಯಾರು ತಗೊಳ್ಳೋರು ಇದ್ರಲ್ಲ, ಅವ್ರು ಬೇಗ ಬೇಗ ಒಂದು ಲೈನ್ ಹಿಡ್ಕೊಂಡು ಬರ್ರಿ. ಗುರುನಾಥ ನಿಮ್ಗೆ ಒಳ್ಳೇದು ಮಾಡಲಿ.